ಪಂಚಾಯಿತಿ ಕಾರ್ಯದರ್ಶಿ ಮೇಲೆ ಮಾರಕಾಸ್ತ್ರಗಳಿಂದ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿರುವ ಘಟನೆ ಬೆಳಗಾವಿ ಜಿಲ್ಲೆಯ ಅಂಬೇವಾಡಿ ಗ್ರಾಮದಲ್ಲಿ ನಡೆದಿದೆ. ಅಂಬೇವಾಡಿ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ನಾಗಪ್ಪ ಕುಡ್ಲಿ ಹಲ್ಲೆಗೆ ಒಳಗಾದ ವ್ಯಕ್ತಿಯಾಗಿದ್ದು, ಜಮೀನಿಗೆ ಸಂಬಂಧಿಸಿದಂತೆ ಅಕ್ರಮ ಪಹಣಿ ಸೃಷ್ಟಿ ಮಾಡಿಕೊಡುವಂತೆ ಒತ್ತಾಯಿಸಿ ದುಷ್ಕರ್ಮಿಗಳು ಹಲ್ಲೆ ನಡೆಸಿದ್ದಾರೆ. ಇನ್ನು ಗಂಭೀರವಾಗಿ ಗಾಯಗೊಂಡಿದ್ದ ಕಾರ್ಯದರ್ಶಿ ನಾಗಪ್ಪ ಅವರನ್ನ ಬಿಮ್ಸ್ ಆಸ್ಪತ್ರೆಯಲ್ಲಿ ದಾಖಲಿಸಿ ಚಿಕಿತ್ಸೆಯನ್ನು ನೀಡಲಾಗ್ತಿದೆ.
ಅವ್ರು ನಮ್ಮ ಮೇಲೆ ದುರುದ್ದೇಶ.
ಎಷ್ಟು ಜನ ಕೂಡಿ ನಿಮ್ಮ ಮೇಲೆ ಹಲ್ಲೆ ಮಾಡಿದ್ರು?
ನಮ್ಮ ಮೇಲೆ 3 ಜನ ಕೂಡ ಹಲ್ಲೆ ಮಾಡಿದ್ರು ಅವರು. ಅಲ್ಲಿ ಆಜುಬಾಜು ರೈತರು ಇದ್ರು, ಆ ಕಾರಣಕ್ಕಾಗಿ ನಾವು ಬದುಕಿದ್ವಿ ರೀ.
ಈಗ ತಾವು
ಮೇಜರ್ ಆಗಿ ಅಲ್ಲಿ ಚೇತನ್ ಪಾಟೀಲ್ ಅಂತ ಸದಸ್ಯ, ಆ ವ್ಯಕ್ತಿನೇ ಮೇನ್ ಅಲ್ಲಿ ಇದ್ ಮಾಡ್ತಾನ. ಅವ ಹೆಸರು ಮತ್ತು ಅಧ್ಯಕ್ಷ ಮಗ, ಅವರೇ ಇಬ್ರು ಇದಕ್ಕೆಲ್ಲ ಮೇನ್ ಕಾರಣ.
ಈ ಅಧ್ಯಕ್ಷ ಮಗನ ಹೆಸರು ಏನು?
ವಿಕ್ರಮ್ ಅಂತ, ವಿಕ್ರಮ್ ಬೆಳಗೋಕರ್ ಅವರು ಮತ್ತು ಚೇತನ್ ಪಾಟೀಲ್ ಅವರಿಬ್ರು ಕೂಡಿ ಸಂಬಂಧಪಟ್ಟ ಆರೋಪಿಗಳದಾರಲ್ಲ, ಅವರೆಲ್ಲರೂ ಅರೆಸ್ಟ್ ಮಾಡ್ಬೇಕು. ನನ್ನ ಹೆಸರು ನಾಗಪ್ಪ ಕೊಡ್ಲಿ ಅಂತೇಳಿ, ಗ್ರಾಮ ಪಂಚಾಯತಿ ಅಂಬೇವಾಡಿ ಕಾರ್ಯದರ್ಶಿ. ನಿನ್ನೆ ಆಗಿರೋ ಘಟನೆಗೆ ಅವ್ರೇನ ಅದಾರಲ್ಲ ಈ ಜನ, ಅವರೆಲ್ಲಾರು ಬಂಧಿಸ್ಬೇಕು. ಸರ್ಕಾರ ಕಠಿಣ ಕ್ರಮ ಕೊಡ್ಬೇಕಂತ ಕೇಳ್ಕೊಳ್ತೇನೆ ಅಷ್ಟೇ.
ಸರ್, ಯಾಕೆ ಈ ಘಟನೆ ಆಯ್ತು?
ಅವ್ರಿಗೆ ಅಭಿವೃದ್ಧಿ ಮಾಡೋದ್ರಿಂದ ಹೊಟ್ಟೆ ಕಿಚ್ಚೈತಿ. ಹಂಗಾಗಿ ತಾವು ಮಾಡ್ಬೇಕಂತ ಇಲ್ಲಿಗಲ್ ಕೆಲ್ಸಕ್ಕೆ ನಮ್ ಕುಮ್ಮಕ್ ಬೇಕಂತ ಅವ್ರು ಇದನ್ ಮಾಡ್ತಾರ. ನಾವು ಅದನ್ನ ಸಪೋರ್ಟ್ ಕೊಡತ್ತಿಲ್ಲ. ಹಾಗಾಗಿ ಅವ್ರು ನಮ್ಮ ಮೇಲೆ ದುರುದ್ದೇಶ.
ಎಷ್ಟು ಜನ ಕೂಡಿ ನಿಮ್ಮ ಮೇಲೆ ಹಲ್ಲೆ ಮಾಡಿದ್ರು?
ನಮ್ಮ ಮೇಲೆ 3 ಜನ ಕೂಡ ಹಲ್ಲೆ ಮಾಡಿದ್ರು ಅವರು. ಅಲ್ಲಿ ಆಜುಬಾಜು ರೈತರು ಇದ್ರು, ಆ ಕಾರಣಕ್ಕಾಗಿ ನಾವು ಬದುಕಿದ್ವಿ ರೀ.
ಈಗ ತಾವು
ಮೇಜರ್ ಆಗಿ ಅಲ್ಲಿ ಚೇತನ್ ಪಾಟೀಲ್ ಅಂತ ಸದಸ್ಯ, ಆ ವ್ಯಕ್ತಿನೇ ಮೇನ್ ಅಲ್ಲಿ ಇದ್ ಮಾಡ್ತಾನ. ಅವ ಹೆಸರು ಮತ್ತು ಅಧ್ಯಕ್ಷ ಮಗ, ಅವರೇ ಇಬ್ರು ಇದಕ್ಕೆಲ್ಲ ಮೇನ್ ಕಾರಣ.
ಈ ಅಧ್ಯಕ್ಷ ಮಗನ ಹೆಸರು ಏನು?
ವಿಕ್ರಮ್ ಅಂತ, ವಿಕ್ರಮ್ ಬೆಳಗೋಕರ್ ಅವರು ಮತ್ತು ಚೇತನ್ ಪಾಟೀಲ್ ಅವರಿಬ್ರು ಕೂಡಿ ಸಂಬಂಧಪಟ್ಟ ಆರೋಪಿಗಳದಾರಲ್ಲ, ಅವರೆಲ್ಲರೂ ಅರೆಸ್ಟ್ ಮಾಡ್ಬೇಕು. ನನ್ನ ಹೆಸರು.
ಇನ್ನು ಈ ಸಂಬಂಧ ಹಲ್ಲೆಗೊಳಗಾದಂತಹ ನಾಗಪ್ಪ ಕೊಡ್ಲಿ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಾಗಪ್ಪ ಅವರು, ಯಾಕೆ ನಿಮ್ಮ ಮೇಲೆ ಹಲ್ಲೆ ಆಯ್ತು?
ಮೇಡಮ್, ಅವರು ಡೂಪ್ಲಿಕೇಟ್ ಆಗಿ ಉತ್ತರ ಕೊಡ್ಬೇಕಂತ ಹೇಳ್ತಾರೆ ಮೇಡಮ್ ಅವರು. ಹಾಗಾಗಿ ನಾವು ಕೊಡಕ್ ಆಗಲ್ಲ ಅಂತೇಳಿ ನಿರಾಕರಣೆ ಮಾಡಿದಕ್ಕಾಗಿ ಅವ್ರು ಈ ತರ ಹಲ್ಲೆ ಮಾಡಿದ್ರು.
ಓಕೆ, ಯಾರೆಲ್ಲ ಹಲ್ಲೆ ಮಾಡಿದ್ರು ನಿಮ್ಮ ಮೇಲೆ?
ಅವರು ಗ್ರಾಮ ಪಂಚಾಯತಿ ಅಧ್ಯಕ್ಷರ ಮಗ ವಿಕ್ರಮ್ ಯಳಗೋಕರ್ ಅಂತೇಳಿ, ಆಮೇಲೆ ಗ್ರಾಮ ಪಂಚಾಯತಿ ಸದಸ್ಯರಾದಂತ ಚೇತನ್ ಪಾಟೀಲ್ ಅಂತಕ್ಕಂಥವ್ರು ಮತ್ತು ಅವರು ಸಹಚರರು ಮೇಡಮ್.
ಹಾ. ಓಕೆ.
ಅವರು ನಾವು ಬಹಳ ದಿವಸದಿಂದ ಅವ್ರು ಫೋರ್ಸ್ ಮಾಡಕತ್ರು ಕಾನೂನು ಬಾಹಿರ ಮಾಡ್ಕೊಡ್ಬೇಕಂತೇಳಿ.
ಹ್ಮ್.
ಹಾಗಾಗಿ ನಾವು ಮಾಡಕ್ ಆಗೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ವಿ ಮೇಡಮ್ ಅವ್ರಿಗೆ.
ಹ್ಮ್.
ಅದನ್ನ ಅವರು ಬಹಳಷ್ಟು ಮನಸ್ಸಿನಾಗ ಇಟ್ಕೊಂಡು ಈ ತರ ನಾವು ಒಬ್ಬನೇ ಈ ತರ ಸಿಕ್ಕಾಗ ಅಟ್ಯಾಕ್ ಮಾಡ್ತೀವಿ ಮೇಡಮ್.
ಈಗ ಇದಕ್ ಸಂಬಂಧ ನೀವು ಏನಾದ್ರೂ ಕಂಪ್ಲೇಂಟ್ ಕೊಟ್ಟಿರುವಂತದ್ದು?
ಈ ಮೊದಲು ಲಾಸ್ಟ್ ಟೈಮ್ ನಮ್ ಜೊತೆ ಜಗಳ ಮಾಡಿದ್ರಿ ಮೇಡಮ್ ಅವರು. ಹಾಗಾಗಿ ನಾನು 112 ಪೊಲೀಸರಿಗೆ ಕಂಪ್ಲೇಂಟ್ ಮಾಡೀನಿ ಮೇಡಮ್.
ಹ್ಮ್.
ಅವಾಗ ಅದು ಬಾಯ್ ಬಾಯ್ ಆಯ್ತಂತೇಳಿ ಸುಮ್ಮನೆ ಆಗಿದ್ರು ಅಷ್ಟಕ್ಕೆ. ನಾನು ಈ ಮಟ್ಟಕ್ಕೆ ಅವ್ರು ಹೋಗ್ತಾರಂತ ಅನ್ಕೊಂಡಿರ್ಲಿಲ್ಲ.
ಹ್ಮ್.
ಸಣ್ಣ ಪುಟ್ಟ ಕಿರಿಕ್ ಮಾಡ್ಬೋದಂತ ಅಷ್ಟ ಸುಮ್ಮನೆ ಆಗಿದ್ರು ನಾನು. ಆಮೇಲೆ ಅವ್ರು ಆದ್ಮೇಲೂ ನವೆಂಬರ್ದಾಗ ಆಗಿದೆ ಮೇಡಮ್ ಘಟನೆ.
ಹ್ಮ್.
ನಂತರ ಅವರು ಜನವರಿಗೂ ಹೇಳಿದ್ರು ಮೇಡಮ್, ಮಾಡಿ ಕೊಡ್ಬೇಕು ನೀವು, ಇಲ್ಲಿಗೆಲ್ಲ ನಮ್ದು ಟೈಮ್ ಪೀರಿಯಡ್ ಐದು ತಿಂಗಳು ಅಷ್ಟೇ ಉಳ್ದೈತಿ, ನಾವು 5-6 ತಿಂಗಳು ಅಷ್ಟೇ ಇರ್ತೀವಿ, ನಮ್ಗೆ ಇಲ್ಲಿಗೆಲ್ಲ ಎಲ್ಲ ಮಾಡಿ ಕೊಡ್ಬೇಕು ಅಂತೇಳಿ ಅವ್ರು ನಮ್ಗೆ ಇದನ್ನ ಹೇಳಿದ್ರು ಮೇಡಮ್. ನಮ್ಗೆ ಮಾಡಕ್ ಆಗುದಿಲ್ಲ ಅಂತ ನಾವು ಸ್ಪಷ್ಟವಾಗಿ ಅವ್ರಿಗೆ ಹೇಳಿದ್ರು ಮೇಡಮ್.
ಓಕೆ, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಪೊಲೀಸರು ಏನಾದ್ರೂ ಸ್ಪಂದಿಸಿದಾರಾ ಇದಕ್ಕೆ ಅಥವಾ?
ಹಾ ಮೇಡಮ್, ಇದಕ್ಕೆ ಈ ಘಟನೆಗೆ ಸಂಬಂಧಪಟ್ಟಂಗ ಮಾನ್ಯ ರಾಜ್ಯ ಸರ್ಕಾರ, ಮಾನ್ಯ ನಮ್ಮ ಸ್ಥಳೀಯ ಶಾಸಕರಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು, ನಮ್ಮ ಜಿಲ್ಲಾ ಪಂಚಾಯತಿ ಸಿಂಗೆ ಸಾಹೇಬರು, ತಾಲೂಕ್ ಪಂಚಾಯತಿ ಸಾಹೇಬರು, ಆಮೇಲೆ ಎಲ್ಲ ಪೊಲೀಸ್ ಅಧಿಕಾರಿಗಳು ನಮ್ಗೆ ರಕ್ಷಣೆ ಕೊಟ್ಟಿದ್ದಾರೆ ಮೇಡಮ್. ಅವರು ಸಂಪೂರ್ಣವಾದ ಬೆಂಬಲ ಕೊಟ್ಟಿದ್ದಾರೆ ಮತ್ತು ಆರೋಪಿಗಳ ಪತ್ತೆ ಹಚ್ಚಕ್ಕೆ ತಂಡ ರಚನೆ ಮಾಡಿದ್ದಾರೆ ಮೇಡಮ್.
ಖಂಡಿತ ಖಂಡಿತ, ಧನ್ಯವಾದ ನಾಗಪ್ಪ ಅವರೇ ಈಡನ್ಸ್ ವಾಣಿ ಜೊತೆ ಮಾತನಾಡಿದ್ದಕ್ಕೆ. ಹೇಳಿದ್ರು ಏನಾಯ್ತು ಅಂತ ಅಂದ್ರೆ ಫೇಕ್ ಡಾಕ್ಯುಮೆಂಟ್ಗಳನ್ನ ಮಾಡ್ಕೊಡ್ಬೇಕು, ನಮ್ ಕೆಲಸಗಳನ್ನ ನೀನ್ ಮಾಡ್ಕೊಡ್ಬೇಕು ಅಂತ ಈ ವ್ಯಕ್ತಿಯ ಮೇಲೆ ಒತ್ತಾಯವನ್ನ ಹಾಕ್ತಾ ಇದ್ರಂತೆ, ಒತ್ತಡ ಹಾಕ್ತಾ ಇದ್ರಂತೆ. ಸೊ ಈ ಹಿನ್ನೆಲೆಯಲ್ಲಿ ಅವರು ನಾವು ಮಾಡ್ಕೊಡಲ್ಲ ಅಂದಿದ್ದಕ್ಕೆ ಹಲ್ಲೆಯನ್ನ ಮಾಡಿರುವಂತದ್ದು. ಗ್ರಾಮ ಪಂಚಾಯತಿ ಅಧ್ಯಕ್ಷರ ಮಗ ಜೊತೆಗೆ ಅವರ ಸಹಚರರೆಲ್ಲರೂ ಕೂಡ ಸೇರಿ ಹಲ್ಲೆಯನ್ನ ಮಾಡಿದ್ದಾರೆ ಅಂತ ಹೇಳ್ತಾ ಇರುವಂತದ್ದು ನಾಗಪ್ಪ. ಜೊತೆಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ, ನಮ್ಗೆಲ್ರೂ ಕೂಡ ಸ್ಪಂದಿಸಿದ್ದಾರೆ, ರಕ್ಷಣೆಯನ್ನು ಕೂಡ ಪೊಲೀಸ್ ಇಲಾಖೆ ಕೊಟ್ಟಿದ್ದಾರೆ ಅಂತ ಹೇಳಿದೆ. ಈಗ ಮುಂದಿನ ದಿನಗಳಲ್ಲಿ ಯಾವ ರೀತಿ ಪೊಲೀಸರು ತನಿಖೆಯನ್ನ ಕೈಗೊಂಡು ಆರೋಪಿಗಳನ್ನ ಪತ್ತೆ ಹಚ್ತಾರೆ ಅಂತ ಕಾದು ನೋಡೋಣ.
ಹೌದು, ಅಲ್ಲಿ ಆಜು ಬಾಜು ರೈತರು ಇದ್ರು, ಆ ಕಾರಣಕ್ಕಾಗಿ ನಾವು ಬದುಕಿದ್ವಿ ರೀ.
ಈಗ ತಾವು
ಮೇಜರ್ ಆಗಿ ಅಲ್ಲಿ ಚೇತನ್ ಪಾಟೀಲ್ ಅಂತ ಸದಸ್ಯ, ಆ ವ್ಯಕ್ತಿನೇ ಮೇನ್ ಅಲ್ಲಿ ಇದ್ ಮಾಡ್ತಾನ. ಅವ ಹೆಸರು ಮತ್ತು ಅಧ್ಯಕ್ಷ ಮಗ, ಅವರೇ ಇಬ್ರು ಇದಕ್ಕೆಲ್ಲ ಮೇನ್ ಕಾರಣ.
ಈ ಅಧ್ಯಕ್ಷ ಮಗನ ಹೆಸರೇನು?
ವಿಕ್ರಮ್ ಅಂತ, ವಿಕ್ರಮ್ ಬೆಳಗೋಕರ್ ಅವರು ಮತ್ತು ಚೇತನ್ ಪಾಟೀಲ್ ಅವರಿಬ್ರು ಕೂಡ.
ಒಟ್ ಹಿಂಗ ಮಾಡ್ತಾರ್ರಿ.
ಹೇಳ್ಬೇಕಮ್ಮ, ಇಲ್ಲ ನಾ ಹೇಳಿದ ಒಂದ್
ಅಂದ್ರ ರೋಜ್ಗಾರ್ ಕೆಲ್ಸ ಯಾವಾಗ ಕೊಡ್ತಾರಲ್ಲ ಸರ್ ಅವ್ರ, ಒಟ್ ಹಿಂಗ ಮಾಡ್ತಾರ ಸರ್. ಒಟ್ ಕೆಲ್ಸ ಒಟ್ ಒಂದ್ 2 ವಾರ ಮಾಡಿದ್ವು ಅಷ್ಟೇ ರೀ. ಮೂರನೇ ವಾರಕ್ಕೆ ಹಿಡ್ಕೊಂಡ್ ನಾಲ್ಕನೇ ವಾರಕ್ಕೆ ಬಂದಕ್ ಹಿಡಿದಿರ್ತಾರ ಸರ್. ಒಟ್ ಕೆಲ್ಸನ ಕಂಟಿನ್ಯೂ ಚಾಲು ಇಡುದಿಲ್ರಿ. ಕಂಟಿನ್ಯೂ ಚಾಲು ಇತ್ತಂದ್ರ ಹಿಂಗ್ ಒಟ್ಟ ಅದನ್ ಮಾಡ್ತಾರ. ಒಟ್ಟ ಅಧಿಕಾರಿಗಳ ಮೇಲೆ ಹಿಂಗ್ ಇದ ಮಾಡ್ತಾರ.
ಯಾರು ಮಾಡ್ತಾರೋ ಗೊತ್ತೈತಿ.
ಯಾರು ಗೊತ್ತಿಲ್ರಿ ಸರ್. ಒಟ್ ಯಾರ ಹಿಂಗ್ ಹಿಂದಕನು ಒಬ್ಬರಿಗೆ ಇಂಜಿನಿಯರ್ಗುನು ಒಂದ್ ಹಂಗಾಗೈತ್ರಿ ಸರ್. ಅವ್ರನ್ನ ಅರ್ಧ ಹಾದಿಗೆ ಅವ್ರ ಕಾರ್ ಗಾಡಿ ಕಲ್ ಹೊಡೆದ್ರಿ.
ಪಿಡಿಒ ವಿಶೇಷ ಸಂಬಂಧಪಟ್ಟಂಗೆ ಏನ್ ಹೇಳಿದಾರು?
ಏನ್ ಗೊತ್ತಿಲ್ರಿ ಸರ್.
ಪಿಡಿಒ ಜಾಗಕ್ಕೆ ಬಂದ್ರೆ ಕೆಲವರ
ಬಂದಿರ್ ಸರ್, ಅವ್ರ ಅವ್ರ ಎಲ್ಲಾ ಕೂಡಿ ಬಂದಿರ ಸರ್. ಇವ್ರ ಗಾಡಿ ಮ್ಯಾಗ ಹೋಗಾತರ ಸರ್.
ಯಾರು?
ಕುಡಿಯೋ ಸರ್ ಮತ್ತ ಇವ್ರ ಸಿಗರೇಟ್ ಸರ್ ಪೈಲ ಮುಂದ್ ಹೊಂಟಾರ ಅಂತ ಅವಾಗ ಹಿಂಗಾಗೈತಿ ನೋಡಿ ಸರ್.
ಈ ಪಿಡಿಒ ಸೆಕ್ರೆಟರಿ ಎಲ್ಲಾರ ಈಗ ಅಡ್ಮಿಟ್ ಆಗಿದಾರ.
ಅಡ್ಮಿಟ್ ಮಾಡ್ಯಾರ ಸರ್. ಹೌದ್ ಸರ್.
ಅವ್ರ ಹೆಸರೇನ್ರ? ಹೆಸರು ಗೊತ್ತಿಲ್ಲ.
ಹೆಸರು ಅಟ್ ಗೊತ್ತಿಲ್ರಿ ನಮಗ.
ಆಯ್ತು, ತಮ್ಮ ಹೆಸರು ಹೇಳ್ರಿ.
ಲಕ್ಷ್ಮೀ ಕಲ್ಲಪ್ಪ ನಾಯ್ಕ.
ಯಾವ್ರಮ್ಮ?
ಗೋಜಗ ಗೋಜಗ ಗೋಜಗ.
ಗೋಜುಗ.
ಹಾ.
ಭೇಟಿ ಕೊಟ್ಟಿದ್ವಿ. ಅಲ್ಲೊಂದು ಕೆರೆ ವರ್ಕ್ ನಡೀತಾ ಇತ್ತು. ಅಲ್ಲಿ ಹಾಜರಾತಿ ತಗೊಂಡು ನಾವು ವಾಪಸ್ ಬರ್ತಿರ್ಬೇಕಾದ್ರೆ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ನನ್ನ ಬೇರೆ ಕೆಲಸಕ್ಕೆ ತೋರಿಸ್ಲಿಕ್ಕೆ ಅಂತ ಕರೆದ್ರು. ಆ ಸಂದರ್ಭದಲ್ಲಿ ನನ್ನ ಜೊತೆ ಇದ್ದಂತ ಸೆಕ್ರೆಟರಿ ಅವರು, ಸರ್ ನೀವು ನೋಡ್ಕೊಂಡ್ ಬರ್ರಿ, ನಾನು ಮುಂದೆ ಪಂಚಾಯತಿ ಹೋಗಿರ್ತೀನಿ ಅಂತ ಹೇಳಿ ದಾರಿಯಲ್ಲಿ ಬರ್ತಿರ್ಬೇಕಾದ್ರೆ ಈಗ ಅವರು ಸೆಕ್ರೆಟರಿ ಅವ್ರು ಹೇಳ್ದಂಗೆ ಅವ್ರು ಅವ್ರಿಗೆ ಮಾರಣಾಂತಿಕ ಹಲ್ಲೆ ಮಾಡಿದ್ರು ಅಂತ ಗೊತ್ತಾಗ್ತದೆ.
ಯಾರು ಮಾಡಿ ಅಂತ ಗೊತ್ತಾಗ್ತದೆ.
ಅವರು ಗೊಜ್ಜಿ ಗ್ರಾಮದ ಶಿವು ಅಂತೇಳಿ ಹೇಳ್ತಿದ್ರು.
ನಾವು ಅಲ್ಲಿ.
ಸ್ಪಾಟ್ ಮೇಲೆ?
ಇಲ್ಲ ಸರ್, ನಾನು ಹಿಂದ್ಗಡೆ ಇದ್ದೆ ಸರ್. ನಾನು ಆಕ್ಚುಲಿ ಬೆಳಗ್ಗೆ ಇಬ್ರು ಜೊತೆನೇ ಹೋಗಿದ್ದೆ ಸರ್ ನಾನು. ಆದ್ರೆ ಇನ್ನೊಂದು ಸೈಟ್ ವಿಸಿಟ್ಗೆ ನನ್ನ ಉಪಾಧ್ಯಕ್ಷರು ಕರೆದ್ರು ಸರ್. ನಾನು ಅಲ್ಲಿ ನಿಂತ್ಕೊಂಡಿದ್ದೆ, ಅವರು ಕೂಡ ಬಂದಿದ್ರು ಸೆಕ್ರೆಟರಿ ಅವರು. ಅವರು ಲೇಟ್ ಆಗುತ್ತೆ ಅಂತ ತಿಳ್ಕೊಂಡು ಅವ್ರೇನಂದ್ರು, ಸರ್ ನಾನು ಮುಂದೆ ಹೋಗ್ತೀನಿ, ನೀವು ಮುಗಿಸ್ಕೊಂಡು ಬರ್ರಿ ಅಂತ ಬಂದ್ರು ಸರ್. ಬಂದು ಒಂದು 15-20 ನಿಮಿಷಕ್ಕೆ ಇದು ಆಗಿದೆ ಸರ್.
ಸರ್, ಇದು ಈಗಾಗಲೇ ಹಿಂದೆ ಯಾವತ್ತು ಇಂಥ ಘಟನೆ ಆಗಿತ್ತ?
ಅಂದ್ರೆ ಸರ, ಈಗ ನಾನು ರೀಸೆಂಟ್ ಆಗಿ 6 ತಿಂಗಳಾಯ್ತು ಸರ್ ಅಲ್ಲಿ ಪಂಚಾಯತಿ ಬಂದು. ನಾನು ಜಾಯಿನ್ ಆಗೋ ಸಂದರ್ಭದಲ್ಲಿ ನಂಗೆ ಜನ ಹೇಳ್ತಾ ಇದ್ರು, ಸ್ವಲ್ಪ ಸೂಕ್ಷ್ಮ ಏರಿಯಾ ಇದೆ, ಸ್ವಲ್ಪ ನೋಡ್ಕೊಂಡು ಕೆಲಸ ಮಾಡ್ರಿ ಅಂತ ಹೇಳ್ತೀನಿ.
ತಮ್ಮ ಹೆಸರು?
ನನ್ನ ಹೆಸರು ಚಿದಾನಂದ್ ಜಂಬಗಿ, ಗ್ರಾಮ ಪಂಚಾಯತ್ ಪಿಡಿಒ ಅಂಬೇವಾಡಿ.
ಅಲ್ಲಿಂದ ಅವ್ರೇನು ಹಳೆ ದ್ವೇಷ ರೊಕ್ಕದ ವ್ಯವಹಾರ.
ಅದೇನು ಇನ್ಮೇಲೆ ಗೊತ್ತಾಗ್ಬೇಕು ಸರ್, ಗೊತ್ತಾಗುತ್ತೆ.
ಈ ಟೈಪ್ ಕಲಿಬೇಡ ಅಂತ.
ಯಾಕಂದ್ರೆ ಅವರು ಬೈಕ್ ಮೇಲೆ ಬರ್ತಿರ್ಬೇಕಾದ್ರೆ ಅವ್ರಿಗೂ ಇವ್ರಿಗೂ ಮಾತುಕತೆ ಆಗಿ ನೆಕ್ಸ್ಟ್ ಈ ಕ್ರಮ.
ಅಂಬೇವಾಡಿ ಗ್ರಾಮ ಪಂಚಾಯತಿಯಲ್ಲಿ, ನಮ್ಮ ಬೆಳಗಾವಿ ತಾಲೂಕಿನ ಅಂಬೇವಾಡಿ ಗ್ರಾಮ ಪಂಚಾಯತಿಯಲ್ಲಿ ಸೆಕ್ರೆಟರಿ ಮೇಲೆ ಮೂರ್ನಾಲ್ಕು ಜನ ಹಲ್ಲೆ ಮಾಡಿದಾರಂತ ಒಂದು ಘಟನೆ ಆಯಿತು. ನಮ್ಮ ಸೆಕ್ರೆಟರಿಗೆ ಕಾಲಿಗೆ ಮತ್ತು ತಲೆಗೆ ಸ್ವಲ್ಪ ಪೆಟ್ಟಾಗಿದೆ. ಅವರು ಬಿಮ್ಸಲ್ಲಿ ಅಡ್ಮಿಟ್ ಆಗಿದ್ದಾರೆ. ಈ ಕೇಸ್ ಸಂಬಂಧಪಟ್ಟಂಗೆ ಅವರು ಕಂಪ್ಲೇಂಟ್ ಆಧಾರದ ಮೇಲೆ ಪೊಲೀಸವರು ಕೂಡ ಅದಕ್ಕೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದಾರೆ. ಆಲ್ ಸ್ಟ್ರಿಂಜೆಂಟ್ ಸೆಕ್ಷನ್ಸ್ ಅಲ್ಲಿ ಇದಕ್ಕೆ FIR register ಆಗಿದೆ. ಸೊ ನಾನು ಕೂಡ ಪೊಲೀಸ್ ಕಮಿಷನರ್ ಸರ್ ಮಾತಾಡಿದ್ದೀನಿ. ಹತ್ತಿರ ತಪ್ಪಿತಸ್ಥರ ಮೇಲೆ ಕ್ರಮ ಆಗ್ಬೇಕಂತ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ.
ಸರಿ, ಈ ಮರಾಠಿಗಳು ಹಲ್ಲೆ ಮಾಡಿದ್ದಾರೆ.
ಕಂಪ್ಲೇಂಟಲ್ಲಿ ಅಥವಾ ಪಂಚಾಯತ್ ಸೆಕ್ರೆಟರಿ ಅವರು ಈ ಥರ ಯಾವುದೂ ಮಾಡಿಲ್ಲ. ಪಂಚಾಯತ್ ಸೆಕ್ರೆಟರಿ ಅವರು ಕೂಡ ಮಾರ್ನಿಂಗ್ ಏನು ಹೇಳಿಕೆ ಕೊಟ್ಟಿದ್ದಾರೆ. ಈ ಥರ ಯಾವುದು ಕೂಡ ಲ್ಯಾಂಗ್ವೇಜ್ ಇಶ್ಯೂಸ್ ಬಗ್ಗೆ ಯಾವುದೂ ಇಲ್ಲ. ಪಂಚಾಯತಿ ವರ್ಕಲ್ಲಿ ಉತ್ತಾರಿ ಕೊಡುವುದರಲ್ಲಿ ಮತ್ತು ನರೇಗಾ ವರ್ಕ್ಸ್ ಕೊಡೋದ್ರಲ್ಲಿ ಇಶ್ಯೂಸ್ ಆಗಿದೆ ಅಂತ ಮೇಲ್ನೋಟ ಕಂಡು ಬರ್ತಾ ಇದೆ. ನಾವು ನಮ್ಮ ನೋಡಲ್ ಆಫೀಸರ್ ಹಾಗೂ ತಾಲೂಕು ಆಫೀಸರ್ ಕಡೆಯಿಂದ ಎನ್ಕ್ವೈರಿ ರಿಪೋರ್ಟ್ ತರಿಸ್ತೀವಿ.
ಸರ್, ಇದೇ ರೀತಿ ಪಂಚಾಯತಿ ಒಳಗಡೆ ಅಧಿಕಾರಿಗಳು ಜನಪ್ರತಿನಿಧಿಗಳ ಕಪಿ ಮುಷ್ಟಿಯಲ್ಲಿ ಕೆಲಸ ಮಾಡ್ತಿರುವಂತ ಒಂದು ಆತಂಕದ ಸೃಷ್ಟಿಯಲ್ಲಿ ಕೆಲಸ ಮಾಡುವಂತ ಸ್ಥಿತಿ ನಿರ್ಮಾಣ ಆಗಿದೆ ಬೆಳಗಾವಿ ಜಿಲ್ಲೆಯಲ್ಲಿ.
ಇಲ್ಲ, ಈಗ ಒನ್ ಆಫ್ ಇನ್ಸಿಡೆಂಟ್ ಇದು ಹೇಳ್ಬೋದು. ಬಟ್ ಆ ಥರ ನಾವು ನಮ್ಮ ಜೊತೆಗೆ ಅಸೋಸಿಯೇಷನ್ ಅವರು ಇದ್ದಾರೆ, ಆಡಿಪರ್ ಅಸೋಸಿಯೇಷನ್ ಅವರು ಇದ್ದಾರೆ. ಕೆಲವು ಕಡೆ ಆಗಿದ್ರಲ್ಲಿ ಅದಕ್ಕೆ ನಾವು ಇಡೀ ಜಿಲ್ಲೆಗೆ ತೋರಿಸೋದು ಸರಿ.
ಸರ್, ಈಗ ಈ ಪಂಚಾಯತಿಯಲ್ಲಿ ಯೂಟ್ಯೂಬ್ನವರು ಹಾವಳಿ ಹೆಚ್ಚಾಗಿದೆ. ಏನ ಅಲ್ಲಿ ಇರುವಂತ ಅಧಿಕಾರಿಗಳು ಯಾರು ಕೆಲಸ ಮಾಡುವಂತ ಪರಿಸ್ಥಿತಿನೇ ಇಲ್ಲ, ಧಮಕಿ ಕೊಡ್ತಿದ್ದಾರೆ ಅನ್ನೊಂದು ಆರೋಪ.
ಇಲ್ಲ, ಯಾವುದಪ್ಪ ನಮ್ಮ ಅಧಿಕಾರಿಗಳಿಂದ ಕೂಡ ಕೇಳಿ ಬಂದಿದೆ.
ಮೊನ್ನೆ ಈಗ
ಆ ಥರ ಇದ್ದಲ್ಲಿ ನಾವು ಅವ್ರಿಗೆ ಹೇಳಿದ್ದೇವೆ, ಆ ಥರ ಕಂಪ್ಲೇಂಟ್ಸ್ ಏನಾದರೂ ಬಂದು ಬ್ಲ್ಯಾಕ್ ಮೇಲಿಂಗ್ ಏನಾದರೂ ಇದ್ದಲ್ಲಿ ನಾವು ಪೊಲೀಸ್ ಕೇಸ್ ರಿಜಿಸ್ಟರ್ ಮಾಡೋಕ್ಕೆ ಕೂಡ ನಾವು SP sir ಹಾಗೂ CP sir,
ಸರ್, ನೀವು ಮೇಲ್
ಬೈಲಹೊಂಗಲಲ್ಲಿ ಇವು ಈ ಸರ್ಕಾರಿ ಶಾಲಾ ಮುಖ್ಯೋಪಾಧ್ಯಾಯರ ಸಂಘದವರು ಕೂಡ ಮನವಿ ಕೊಟ್ಟಿದ್ದಾರೆ.
ನಾನು ಅದ್ರ ಬಗ್ಗೆ ವಿಚಾರಿಸ್ತೇನೆ.
ಸರ್, ತಾವು ಅಧಿಕಾರಿಗಳಿಗೆ ಧೈರ್ಯ ತುಂಬ್ತೀರಾ ಈ ವಿಷಯದಲ್ಲಿ?
ಸರ್, ಈ
ಏನ್ ಸೋಷಿಯಲ್ ಮೀಡಿಯಾ ಪತ್ರಕರ್ತರು, ನಕಲಿ ಪತ್ರಕರ್ತರು ಈ ರೀತಿ ಒಂದು ಧಮಕಿ ಹಾಕ್ತಾ ಇದಾರ, ಬ್ಲಾಕ್ ಮೇಲ್ ಮಾಡ್ತಾ ಇದಾರ, ಕೆಲವೊಂದು ವಿಷಯಗಳನ್ನು ತೆಗೆದುಕೊಂಡು ಅಧಿಕಾರಿಗಳ ಮೇಲೆ ಕೆಲಸದ ನಿಮಿತ್ತವಾಗಿ ಇದನ್ನ ಮಾಡ್ತಾ ಇದಾರ, ಅಂತವ್ರ ಮೇಲೆ ಏನಾದ್ರೂ ಕ್ರಮ ತಗೋಕ ತಾವು ಆಶ್ವಾಸನೆ ಕೊಡ್ತಾರೆ ಆ ಅಧಿಕಾರಿಗಳಿಗೆ?
ಇಲ್ಲ, ನಮ್ಮ ಅಧಿಕಾರಿಗಳಿಗೆ ನಾವು ಈಗಾಗಲೇ ಹೇಳಿದ್ದೀವಿ, ಏನಾದರೂ ನ್ಯಾಯಬದ್ಧವಾಗಿ ಇನ್ಫಾರ್ಮೇಶನ್ ಕೇಳಿದಲ್ಲಿ ಸಾಮಾಜಿಕ ಕಾರ್ಯಕರ್ತರು ಯಾರೇ ಪಬ್ಲಿಕ್ ಇದ್ದಲ್ಲಿ ಕೂಡ ಕೊಡಬೇಕಾಗಿರುತ್ತೆ.
ಸರ್, ನಿನ್ನೆ ಇನ್ಸಿಡೆಂಟ್ ನಂತರ
ಆ ಟೈಮಲ್ಲಿ ನಾವು ಇದು ಮಾಡೋಕ್ಕಾಗಲ್ಲ. ಸೊ ಹಾಗೆ ಏನಾದರೂ ಇದ್ದಲ್ಲಿ ನಾವು ಪೊಲೀಸರ ಜೊತೆ ಕೋರ್ಡಿನೇಷನ್ ಅಲ್ಲಿ ಇದ್ದೀವಿ. ಹಿಂಗೇನಾರ ಇದ್ದರೆ ಅವ್ರಿಗೆ ನಾವು ಗಮನ
ಸರ್, ಈ
ನಿನ್ನ ಸೆಕ್ರೆಟರಿ ಮೇಲೆ ಹಲ್ಲೆ ಆದಾಗಿಂದ ಈ ಅಧಿಕಾರಿಗಳು ಭಯದ ವಾತಾವರಣ ಅವ್ರಿಗೇನೋ ಬೇಗ ತುಂಬ.
ಇಲ್ಲ, ಈಗ ನಮ್ಮ ಅಸೋಸಿಯೇಷನ್ ಅವರಿಗೆ, RDP ಅವರಿಗೆ ತಾವು.
ಸರ್ಕಾರ ಕಠಿಣ ಕ್ರಮ ಕೊಡ್ಬೇಕಂತ ಕೇಳ್ಕೊಳ್ತೇನೆ ಅಷ್ಟೇ.
ಸರ್, ಯಾಕೆ ಈ ಘಟನೆ ಆಯ್ತು ಅಂತ?
ಅವ್ರಿಗೆ ಅಭಿವೃದ್ಧಿ ಮಾಡೋದ್ರಿಂದ ಹೊಟ್ಟೆ ಕಿಚ್ಚೈತಿ. ಹಂಗಾಗಿ ತಾವು ಮಾಡ್ಬೇಕಂತ ಇಲ್ಲಿಗಲ್ ಕೆಲಸ ನಮ್ ಕುಮ್ಮಕ್ ಬೇಕಂತ ಅವ್ರು ಇದನ್ ಮಾಡ್ತಾರ. ನಾವು ಅದನ್ನ ಸಪೋರ್ಟ್ ಕೊಡತ್ತಿಲ್ಲ. ಹಂಗಾಗಿ ಅವ್ರು ನಮ್ಮ ಮೇಲೆ ದುರುದ್ದೇಶ.
ಎಷ್ಟ್ ಜನ ಕೂಡಿ ನಿಮ್ಮ ಮೇಲೆ ಹಲ್ಲೆ ಮಾಡಿದ್ರು?
ನಮ್ಮ ಮೇಲೆ 3 ಜನ ಕೂಡಿ ಹಲ್ಲೆ ಮಾಡಿದ್ರು ಅವರು. ಅಲ್ಲಿ ಆಜು ಬಾಜು ರೈತರು ಇದ್ರು, ಆ ಕಾರಣಕ್ಕಾಗಿ ನಾವು ಬದುಕಿದ್ವಿ ರೀ.
ಈಗ ತಾವು
ಮೇಜರ್ ಆಗಿ ಅಲ್ಲಿ ಚೇತನ್ ಪಾಟೀಲ್ ಅಂತ ಸದಸ್ಯ, ಆ ವ್ಯಕ್ತಿನೇ ಮೇನ್ ಅಲ್ಲಿ ಇದ್ ಮಾಡ್ತಾನ. ಅವ ಹೆಸರು ಮತ್ತು ಅಧ್ಯಕ್ಷ ಮಗ, ಅವರೇ ಇಬ್ರು ಇದಕ್ಕೆಲ್ಲ ಮೇನ್ ಕಾರಣ.
ಈ ಅಧ್ಯಕ್ಷ ಮಗನ ಹೆಸರೇನು?
ವಿಕ್ರಮ್ ಅಂತ, ವಿಕ್ರಮ್ ಬೆಳಗುಕರ್ ಅವರು ಮತ್ತು ಚೇತನ್ ಪಾಟೀಲ್ ಅವರಿಬ್ರು ಕೂಡ ಇದನ್ನ ಮಾಡಿದ್ದು. ಲಾಸ್ಟ್ ಟೈಮು ನಂಗೆ ಅವ್ರು ನವೆಂಬರ್ 5ನೇ ತಾರೀಕು ಧಮಕಿ ಕೊಟ್ಟಿದ್ದು ಇತ್ತು. ಹಂಗಾಗಿ ಅವ್ರ ಮೇಲೆ ಕ್ರಮ ತಗೋಬೇಕು ಅಷ್ಟೇ.
ಈ ಹಿಂದೆ ಕೂಡ ತಮ್ಮ ಮೇಲೆ ಇದೇ ತರ ಹಲ್ಲೆ ಮಾಡುವಂತ ಪ್ರಯತ್ನ ಮಾಡಿದ್ರು, ಅಲ್ಲಿ ವಿಫಲ ಆದ್ರು. ಈಗ ಅದನ್ನ ಕೂಡ
ಅಲ್ಲೂ ಮಾಡಿದ್ರು. ಆಮೇಲೆ ನಾನು ಗ್ರಾಮ ಪಂಚಾಯತ್ ಲಾಸ್ಟ್ ಟೈಮ್ 112 ನಾನು ಕಾಲ್ ಮಾಡಿದ್ನಿ. ಆಯ್ತ್ ಬಿಡನ್ನ ಸುಮ್ಮನೆ ಆಗಿದ್ನಿ ಅವಾಗನ ನವೆಂಬರ್ ತಿಂಗಳದಾಗ. ಈ ಮಟ್ಟಕ್ಕೆ ಅವರು ರಿವೆಂಜ್ ತಗೋತಾರ ನಂಗೆ ಗೊತ್ತಿರ್ಲಿಲ್ಲ. ಅದು ಬಹಳ ಅವರು ಮನುಷ್ಯನಾಗ ಇಟ್ಕೊಂಡ್ ಮಾಡಿದಾರೆ.
ಅಂದ್ರೆ ಇದನ್ನೆಲ್ಲ ಪ್ರೀ ಪ್ಲಾನ್ ಉದ್ದೇಶಪೂರ್ವಕವಾಗಿ ಮಾಡಿದ್ರು.
ಅವ್ರ ಉದ್ದೇಶ ಪೂರ್ವಕವಾಗಿರ್ತಕ್ಕಂಥ ಪ್ಲಾನ್ ರೀ.
ಈಗ ನಿಮ್ಮ ಹಿರಿಯ ಅಧಿಕಾರಿ ಆದಂತವ್ರು ಎಲ್ಲಾದ್ರೂ ಈ ವಿಷಯ ತಿಳಿಸಿದ್ರ ಇದರಿಂದ?
ಈ ನನ್ನ ಮಟ್ಟಿಗೆ ಸರ್ಕಾರದವರು, ನಮ್ಮ ಪೊಲೀಸ್ ಅಧಿಕಾರಿಗಳು, ಮಾನ್ಯ ಸ್ಥಳೀಯ ಶಾಸಕರು ಹಾಗೂ ನಮ್ಮ ತಾಲೂಕ್ ಪಂಚಾಯತಿ ಎಲ್ಲ ಅಧಿಕಾರಿಗಳು, ಜಿಲ್ಲಾ ಪಂಚಾಯತಿ ಎಲ್ಲ ಅಧಿಕಾರಿಗಳು ಮತ್ತು ಸಮಸ್ತ ಅಂಬೇವಾಡಿ, ಗೋಜ್ಗೆ, ಮಣ್ಣೂರು ಗ್ರಾಮದ ಸಮಸ್ತ ಮರಾಠಿ ಭಾಷಿಕರು, ಕನ್ನಡ ಭಾಷಿಕರು ಎಲ್ಲ ಜನ ನನಗೆ ಬೆಂಬಲ ಕೊಟ್ಟಿದ್ದರು. ಮತ್ತು ಸರ್ಕಾರ ಮತ್ತು ಸೂಕ್ತವಾದ ಭದ್ರತೆ ಕೊಟ್ಟೈತಿ. ಎಲ್ಲರಿಗೂ ನಾ ಚಿರಋಣಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಈಗ ಈ ಹಿಂದೆ ತಾವು ಏನಾದ್ರು EO ಸಾಹೇಬ್ರಿಗೆ ಅಥವಾ JD ಅವರು ZP ಆಫೀಸಿಗೆ ಏನಾದ್ರು ತಿಳಿಸುವಂತ ಪ್ರಯತ್ನ ಮಾಡಿದ್ರ ಈ ವಿಷಯ ಸಂಬಂಧ?
ಈ ಮಟ್ಟಕ್ಕೆ ಯಾವುದು ಆಗಿರ್ಲಿಲ್ಲ, ಈ ತರ ಹಲ್ಲೆ ಯಾವುದು ಆಗಿರ್ಲಿಲ್ಲ ಅಲ್ಲಿ. ಇದು ಫಸ್ಟ್.
PDO ಅವ್ರು ಏನ್ ಹೇಳ್ತಿದ್ರು?
ಸೇಮ್ ಅವ್ರದ್ದು ನಮ್ದೇ ಒಂದೇ, ಎಲ್ಲರಿಗೂ ಸೀದಾ ಆಗ್ಬೇಕಷ್ಟೇ. ಮುಂದೆ ಈ ತರ ಅಹಿತಕರ ಘಟನೆಗಳು ಆಗ್ಬಾರ್ದು ಅಂತ ಹೇಳಿ ಕೇಳಕ್ ಇಷ್ಟಪಡ್ತೀನಿ.
ಈಗೇನ್ ಬಂಧಿಸುವಂತ ಪ್ರಯತ್ನ ಏನಾದ್ರು ಮಾಡಿದ್ರ ಪೊಲೀಸರು?
ನಾವು ಮಾನ್ಯ ಪೊಲೀಸ್ ಅಧಿಕಾರಿಗಳಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ನಿನ್ನೆ ದಾಖಲಾಗಿದೆ ದೂರು. ಅವರು ತಮ್ಮ ಕ್ರಮ ಕೈಗೊಳ್ತಾ ಇದ್ದಾರೆ. ಸಂಬಂಧಪಟ್ಟ ಆರೋಪಿಗಳದಲ್ಲ ಅವರೆಲ್ಲರೂ ಅರೆಸ್ಟ್ ಮಾಡ್ಬೇಕು. ನನ್ನ ಹೆಸರು ನಾಗಪ್ಪ ಕೊಡ್ಲಿ ಅಂತೇಳಿ, ಗ್ರಾಮ ಪಂಚಾಯತಿ ಅಂಬೇವಾಡಿ ಕಾರ್ಯದರ್ಶಿ. ನಿನ್ನೆ ಆಗಿರೋ ಘಟನೆಗೆ ಅವ್ರೇನ ಅದರಲ್ಲ ಈ ಜನ, ಅವರೆಲ್ಲರೂ ಬಂಧಿಸ್ಬೇಕು. ಸರ್ಕಾರ ಕಠಿಣ ಕ್ರಮ ಕೊಡ್ಬೇಕಂತ ಕೇಳ್ಕೊಳ್ತೇನೆ ಅಷ್ಟೇ.
ಸರ್, ಯಾಕೆ ಈ ಘಟನೆ ಆಯ್ತು ಅಂತ?
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET, JEE coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ. ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ. ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ, ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.